ಹಾಯ್, ಹಲೋ, ನಮಸ್ತೆ and welcome back to the channel. Friends, ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೇ ಯಾಕೋ ಎಸಿಡಿಟಿ ಅನ್ನಿಸ್ತಾ ಇತ್ತು, ಇದೆಲ್ಲ ಉರಿತಾ ಇತ್ತು. ಹಾಗಾಗಿ ಕುಂಬಳಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳ್ಬಿಟ್ಟು ಕುಂಬಳಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿದ್ಬಿಟ್ಟು ಇವಾಗ ಹಾಗೇನೆ ಸ್ವಲ್ಪ ತಲೆಗೆ ಎಣ್ಣೆ ಹಾಕ್ಕೊಳ್ಳೋಣ, ಮನೇಲಿ ಎಲ್ಲರೂ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಮೆಂತೆ ಮತ್ತು ಕರಿಬೇವು ಹಾಕ್ಬಿಟ್ಟು, ತುಂಬ ಮೋಡ ಇರೋದ್ರಿಂದ ಹರಳೆಣ್ಣೆ ಏನೂ ಹಾಕ್ಕೊಳ್ತಾ ಇಲ್ಲ, ಜಸ್ಟ್ ಕೊಬ್ಬರಿ ಎಣ್ಣೆಯಲ್ಲಿ ಅದನ್ನು ಬಿಸಿ ಮಾಡಿ ಹಚ್ಕೊಳ್ತಾ ಇದ್ದೀನಿ. ಫಸ್ಟ್ ನನ್ನ ಮಗಂಗೂ ನನ್ನ ಹಸ್ಬೆಂಡ್ಗೂ ಹಚ್ಬಿಟ್ಟೆ, ಆಮೇಲೆ ನಾನು ಸ್ವಲ್ಪ ಚೆನ್ನಾಗಿ ಆಯಿಲ್ ಹಾಕ್ಕೊಂಡು ಮಸಾಜ್ ಮಾಡ್ಕೊಳ್ಳೋಣ ಅಂತ ಬಂದೆ. ಇತ್ತೀಚೆಗೆ ಏನು ಅಂತ ಅಂದರೆ ಎಣ್ಣೆ ಹಾಕ್ಕೊಳ್ಳೋದಕ್ಕೆ ಸರಿಯಾಗಿ ಟೈಮ್ ಸಿಗ್ತಾ ಇರಲಿಲ್ಲ ಅಂತ ಏನು ಮಾಡ್ತಾಯಿದ್ದೆ ಅಂದರೆ ಹಾಗೇ ತಲೆ ಸ್ನಾನ ಮಾಡ್ತಾಯಿದ್ದೆ. ಹಾಗಾಗಿ ನನ್ನ ಕೂದಲೆಲ್ಲ ಜಾಸ್ತಿ ಒಂಥರ ಸ್ಪ್ಲಿಟ್ ಎಂಡ್ ಆಗಿತ್ತು, ಮತ್ತು ಕೂದಲೆಲ್ಲ ಫುಲ್ ಒಂಥರ ಡ್ರೈ ಡ್ರೈ ಆಗಿ ಮತ್ತು ಸ್ವಲ್ಪ ಕಲರ್ ಕೂಡ ಚೇಂಜ್ ಆಯಿತು. ಒಂದು ಸ್ವಲ್ಪ ಏನು ಹೇಳ್ತಾರೆ ಅಂತಂದರೆ ಕೆಂಚಗಾಗಿದೆ ಅಂತ ಹೇಳ್ತಾರಲ್ಲ, ಆ ರೀತಿ ಆಗಿತ್ತು. ಇನ್ನೊಂದು ಏನು ಗೊತ್ತಾ, ನಾವೇನಾದ್ರೂ ಆಯಿಲ್ ಅಪ್ಲೈ ಮಾಡ್ದೇನೆ ಹಾಗೇ ತಲೆ ಸ್ನಾನ ಮಾಡಿದರೆ ನಿಜವಾಗ್ಲೂ ಕೂದಲು ತುಂಬಾ ಹಾಳಾಗೋಗುತ್ತೆ, ಕೂದಲಲ್ಲಿರೋತಕ್ಕಂಥ ಮಾಯ್ಶ್ಚರ್ ಎಲ್ಲ ಹೊರಟೋಗುತ್ತೆ, ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಡ್ರೈ ಹೇರ್ಸ್ ಆಗುತ್ತೆ, ಮತ್ತು ನೋಡೋದಕ್ಕೆ ಆಗೋದಿಲ್ಲ, ಒಂಥರ ಮುಟ್ಟಿದ ತಕ್ಷಣ ಒಂಥರ ರಫ್ ರಫ್ ಅನ್ನಿಸ್ತಾ ಇರುತ್ತೆ, ಕೂದಲು ಥಿಕ್ನೆಸ್ ಕೂಡ ಹಾಳಾಗ್ತಾ ಹೋಗುತ್ತೆ. ಹಾಗಾಗಿ ಇನ್ಮೇಲಾದ್ರೂ ಸ್ವಲ್ಪ ಸರಿಯಾಗಿ ಹೇರ್ ಕೇರ್ನ ಮಾಡೋಣ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಅಪ್ಲೈ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಂದು ಬಂದುಬಿಟ್ಟು ಸ್ಕಾಲ್ಫ್ ಬಂದುಬಿಟ್ಟು ಕಂಪ್ಲೀಟ್ಲಿ ಆಯಿಲು. ಒಂದು ಟೂ ಡೇಸ್ ಏನಾದ್ರೂ ನಾನು ತಲೆ ಸ್ನಾನ ಮಾಡಿಲ್ಲ ಅಂತಂದರೆ ಸ್ಕಾಲ್ಫ್ ಎಲ್ಲ ಹೇಗಾಗಿರುತ್ತೆ ಅಂದರೆ ಫುಲ್ ಆಯಿಲ್ ಹಾಕ್ಕೊಂಡಿದ್ದೀವೇನೋ ಅನ್ನೋ ರೀತಿ ಆಗುತ್ತೆ. ಬಟ್ ಆ ರೀತಿ ಇರೋದ್ರಿಂದ ಏನಾಗುತ್ತೆ ಅಂತಂದರೆ ಡ್ಯಾಂಡ್ರಫ್ ಜಾಸ್ತಿ ಆಗುತ್ತೆ. ಹಾಗಾಗಿ ನಾನೇನು ಮಾಡ್ತೀನಿ ಅಂತ ಅಂದರೆ ದಿನ ಬಿಟ್ಟು ದಿನ ತಲೆ ಸ್ನಾನ ಮಾಡ್ತಾನೆ ಇರ್ತೀನಿ. ಇನ್ನು ಆಯಿಲ್ ಹಾಕ್ಬಿಟ್ಟು ನಾನು ಫುಲ್ ಓವರ್ ನೈಟೆಲ್ಲ ಬಿಡೋದಕ್ಕೆ ಹೋಗೋದಿಲ್ಲ, ಒಂದು ಟೂ ಅವರ್ಸ್ ಬಿಟ್ಬಿಟ್ಟು ತಲೆ ಸ್ನಾನ ಮಾಡ್ತೀನಿ. ಹಾಗೆ ನಮ್ಮ ಏರಿಯಾದಲ್ಲಿ ಅಣ್ಣಮ್ಮನ ಕೂರಿಸಿದ್ರು. ಹಾಗೆ ಅಮ್ಮನವರ ಉತ್ಸವ ಮೂರ್ತಿಯನ್ನು ಪ್ರತಿಯೊಂದು ರೋಡಲ್ಲೂ ಕೂಡ ಮೆರವಣಿಗೆ ಮಾಡ್ತಾಯಿದ್ರು. ನಮ್ಮನೆ ಮುಂದೆ ಬಂದ ತಕ್ಷಣ ಮುದ್ದು ಆ ಡೋಲ್ ಬಡಿಯೋ ಸೌಂಡ್ ಕೇಳಿದ ತಕ್ಷಣವೇ ಮಾಮಿ ಬಂತು ಅಂತ ಹೇಳ್ಬಿಟ್ಟು ಬಿಡಲೇ ಇಲ್ಲ, ಎದ್ದು ನೋಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಪಪ್ಪನ ಕರ್ಕೊಂಡು ಹಾಗೇನೆ ಕೆಳಗಡೆ ಹೋಗ್ಬಿಟ್ಟು ನೋಡ್ತಾ ಇದ್ದ. ಇನ್ನು ಅಮ್ಮನವ್ರಿಗೆ ಅಲಂಕಾರನೂ ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದರು. ಹಾಗೆ ಸ್ಕೂಲಿಂದ ಬರ್ತಾ ನನ್ನ ಮಗ ಡ್ರ್ಯಾಗನ್ ಫ್ರೂಟ ತಿನ್ನೋದಿಲ್ಲ, ನನಗೆ ಗೊತ್ತಿತ್ತು. ಆ್ಯಕ್ಚುಲಿ ಲಾಸ್ಟ್ ಟೈಮ್ ತೊಗೊಂಡು ಬಂದಾಗ ಅವನು ತಿಂದಿರಲಿಲ್ಲ. ಬಟ್ ಈ ಟೈಮ್ ಇಲ್ಲ ಮಮ್ಮ ತಿಂತೀನಿ, ನನಗೆ ಬೇಕು ಕೊಡಿಸಿ ಅಂತ ಹೇಳ್ಬಿಟ್ಟು ಹಠ ಮಾಡ್ದ. ಸರಿ ಅಂತ ಹೇಳ್ಬಿಟ್ಟು ದೊಡ್ಡದು ಬಂದುಬಿಟ್ಟು ಫಾರಮ್ಮು, ಚಿಕ್ಕದು ನಾಟಿ, ಇದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಸರಿ, ಅದು ಸ್ವಲ್ಪ ಸಪ್ಪೆ ಇರುತ್ತೆ, ಇದು ಸ್ವೀಟ್ ಇರುತ್ತೆ ಅಂತ ಅಂದ್ರಲ್ಲ ಅಂತ ಹೇಳ್ಬಿಟ್ಟು ಇದನ್ನೇ ತೊಗೊಂಡು ಬಂದೆ. ತೊಗೊಂಡು ಬಂದು ಕಟ್ ಮಾಡಿ ಕೊಟ್ಟೆ. ಸ್ಕೂಲಿಂದ ಬಂದ ತಕ್ಷಣ ಅವನು ಡ್ರೆಸ್ ಕೂಡ ಚೇಂಜ್ ಮಾಡಲಿಲ್ಲ, ಏನಿಲ್ಲ, ಫಸ್ಟ್ ಕಟ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಹಠ ಮಾಡ್ದ. ಸರಿ ಅಂತ ಹೇಳ್ಬಿಟ್ಟು ನಾನು ಕಟ್ ಮಾಡಿ ಕೊಟ್ಟೆ. ಬಟ್ ಅದರಲ್ಲಿ ಏನು ಅಂತಂದರೆ ಚಿಕ್ಕ ಚಿಕ್ಕದು ಸ್ಮಾಲ್ ಸ್ಮಾಲ್ ಸೀಡ್ಸ್ ಇರುತ್ತಲ್ಲ, ಅದನ್ನು ನೋಡಿದ ತಕ್ಷಣ ಅವನು ಇದರಲ್ಲಿ ಬೀಜಗಳಿದೆ, ನನಗೆ ಬೇಡ ತೆಗೆದುಕೊಡಿ ಅಂತ ಅಂದ. ಅದನ್ನು ಹೇಗೆ ತೆಗೆಯೋದಕ್ಕೆ ಸಾಧ್ಯ ನೀವೇ ಹೇಳಿ, ಅದರಲ್ಲಿ ಎಷ್ಟೊಂದು ಇರುತ್ತೆ. ಬಟ್ ನೋಡೋಣ ಅಂತ ಹೇಳ್ಬಿಟ್ಟು ಫೋರ್ಸ್ ಮಾಡಿ ನಾನು ಕೂಡ ತಿನ್ಸೋದಕ್ಕೆ ಹೋದೆ, ಬಟ್ ತಿನ್ನಲೇ ಇಲ್ಲ ಅವನು.
ಸುಮ್ಮನೆ ಅವನಿಗೆ ಅಂತ ತೊಗೊಬಂದಿದ್ದು ಅಷ್ಟೇ. ಹಣ್ಣು ಮಾತ್ರ ತುಂಬಾ ಚೆನ್ನಾಗಿತ್ತು, ತುಂಬಾ ಕಲರ್ಫುಲ್ಲಾಗಿ ಸ್ವೀಟಾಗಿ ಇತ್ತು. ಬಟ್ ಅವನಿಗೆ ಅಂತ ತೊಗೊಂಡು ಬಂದೆಲ್ಲ ನಾವೇ ತಿನ್ಕೊಂಡ್ವಿ. ಚೆನ್ನಾಗಿದೆಯಾ? ತಿನ್ನು. ಹ್ಞೂ, ಇಲ್ಲಿ ಇಟ್ಕೊಂಡು ಕುತ್ಕೊಂಡು ತಿನ್ನು. ಬಟ್ಟೆಗೆ ತಾಕಿಸ್ಕೋಬೇಡಕಂದ, ಕಲ್ಲರ್ ಹೋಗಲ್ಲ ಬಟ್ಟೆಗಾದರೆ.
ಬೇಡ.
ಹಾಂ, ಬೇಡವಾ?
ಬೇಡ.
ಮತ್ತೇನು ಕಾಟ ಮಾಡಿದೆ? ಡ್ರ್ಯಾಗನ್ ಫ್ರೂಟ್ ತಿಂತೀನಿ ಕೊಡಿಸಿ ಕೊಡಿಸಿ ಅಂತ.
ಚೋಲಿ ಚೋಲಿ ಬೇಕು ಚಿಂತೆ.
ಹಾಂ, ತಿನ್ನು ಮತ್ತೆ, ಬಟ್ಟೆಗೆ ತಾಕಿಸ್ಕೋಬೇಡ. ಇಲ್ಲ ಡ್ರೆಸ್ ಡ್ರೆಸ್ ಚೇಂಜ್ ಮಾಡ್ಕೊಂಡು ತಿನ್ನು. ಸ್ಕೂಲಿಂದ ಬಂದ ತಕ್ಷಣ ಡ್ರೆಸ್ಸು ಚೇಂಜ್ ಮಾಡಲಿಲ್ಲ, ಏನೂ ಇಲ್ಲ. ಡ್ರ್ಯಾಗನ್ ಫ್ರೂಟ್ ಬೇಕು ಅಂತ ಹಠ ಮಾಡಿ ತೆಗೆಸ್ಕೊಂಡು ಇವಾಗ ಇಷ್ಟ ಆಗಿಲ್ಲ ಇನ್ನು ಬೈತೀನಿ ಅಂತ ಹೇಳ್ಬಿಟ್ಟು ಹಾಗೇನೆ ಆಟ ಆಡ್ತಿದ್ದಾನೆ. ತಿನ್ನು ಬೇಗ. ಬೇ ಮಾಡು. ನನ್ನ ಮಗ ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಫಸ್ಟ್ ಟೈಮ್ ಎಂದೂ ಪ್ರಾಕ್ಟೀಸ್ ಮಾಡಿರಲಿಲ್ಲ. ಮಮ್ಮ ನೋಡಿ ನಾನು ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ದೆ, ನನಗೂ ಖುಷಿ ಆಯಿತು, ಅಂತ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೆ ಅಂತ ಹೇಳ್ಬಿಟ್ಟು. ನಿನ್ನೆ ಬೇರೆ ನಾನ್ ವೆಜ್ ತಿಂದಿದ್ವಿ ಅಲ್ವಾ, ಹಾಗಾಗಿ ಅದು ನೀಟಾಗಿ ಡೈಜೆಸ್ಟ್ ಆಗಿರೋದಿಲ್ಲ. ಮತ್ತು ಬೆಳಗ್ಗೆ ಬ್ರೇಕ್ಫಾಸ್ಟು ಕೂಡ ಅಷ್ಟೇ ಹೆವಿ ಆದರೆ ಚೆನ್ನಾಗಿರೋದಿಲ್ಲ, ಒಂಥರ ಸುಸ್ತು ಆಯಾಸ ಅಂತ ಅನಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ರಾಗಿ ಮಾಲ್ಟ್ ಮಾಡ್ಕೊಂಡಿದ್ದೆ. ಅದಕ್ಕೇ ಇವಾಗ ಚಿಕ್ಕದಾಗಿ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡೆ. ಈರುಳ್ಳಿ ಮತ್ತು ಮಜ್ಜಿಗೆ ಹಾಕ್ಕೊಂಡು ಕುಡಿತಾ ಇದ್ರೆ ಅದು ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಮಜ್ಜಿಗೆನೂ ಕೂಡ ಮಾಡಿಟ್ಟಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡು ಇವಾಗ ಕುಡಿಬೇಕು. ನನಗೆ ರಾಗಿ ಮಾಲ್ಟು ತುಂಬಾ ಇಷ್ಟ ಆಗುತ್ತೆ. ಅದರಲ್ಲೂ ರಾಗಿ ಹಿಟ್ಟು ಏನಾದರೂ ಕೆಂಪು ಕಲರ್ ಇದ್ರಂತೂ ಸಿಕ್ಕಾಬಟ್ಟೆ ಇಷ್ಟ ಆಗುತ್ತೆ. ಅದು ಆ ರೀತಿ ರಾಗಿ ಹಿಟ್ಟು ಏನಾದರೂ ಇದ್ದರೆ ನನಗೆ ಹೆಚ್ಚಾಗಿ ರಾಗಿ ರೊಟ್ಟಿ, ರಾಗಿ ಮುದ್ದೆ, ಈ ರೀತಿ ರಾಗಿ ಮಾಲ್ಟು ಮಾಡ್ಕೊಂಡು ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಇನ್ನು ಇತ್ತೀಚೆಗೆ ಡೆಂಗ್ಯೂ ಕೇಸ್ಗಳು ಕೂಡ ಅಷ್ಟೇ ಸಿಕ್ಕಾಬಟ್ಟೆ ಜಾಸ್ತಿ ಆಗ್ತಾಯಿದೆ. ಎಷ್ಟು ವರ್ಸ್ಟಾಗಿ ಹೋಗ್ತಾ ಇದೆ ಅಂತ ಅಂದರೆ ತುಂಬಾ ಸಿವಿಯರಾಗಿ ಹೋಗ್ತಾ ಇದೆ. ಕೆ ತುಂಬ ಜನ I C ಯುನಲ್ಲೆಲ್ಲ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ನಾವು ನಮ್ಮಿಂದ ಎಷ್ಟಾಗುತ್ತೋ ಅಷ್ಟೂ ಕೂಡ ನಾವು ಪ್ರಿಕಾಷನ್ಸ್ನ ತೊಗೊಳ್ಳೋದು ತುಂಬಾ ಒಳ್ಳೆಯದು. ಇನ್ನು ಮನೆಯಲ್ಲಿ ಏನಾದ್ರೂ ಚಿಕ್ಕ ಚಿಕ್ಕ ಮಕ್ಕಳಾಗಲಿ ದೊಡ್ಡ ಮಕ್ಕಳಾಗಲಿ ಯಾರೇ ಆಗಲಿ ಇನ್ನು ಸ್ಕೂಲು ಕಾಲೇಜ್ಗೆಲ್ಲ ಹೋಗ್ತಾ ಇದ್ದಾರೆ ಅಂತ ಅಂದರೆ ಮಸ್ಕಿಟೋ ರಿಪೆಲೆಂಟ್ ಬಳಸೋದು ತುಂಬಾ ಒಳ್ಳೆಯದು. ನಾನು ಕೂಡ ಅಷ್ಟೇ ನನ್ನ ಮಗನಿಗೆ ಒಂದು ಸ್ಕೂಲ್ಗೆ ಹೋಗಬೇಕಾದ್ರೆ ಕಾಲಿಗೆ ಮತ್ತು ಕೈಗೆ ಎಲ್ಲ ಅದ್ರ ಕ್ರೀಮ್ನ ಚೆನ್ನಾಗಿ ಹಚ್ಬಿಟ್ಟು ಕಳಿಸ್ತೀನಿ. ಇನ್ನು ಸಾಮಾನ್ಯವಾಗಿ ಈ ಡೆಂಗ್ಯೂ ಜ್ವರ ಹೇಗೆ ಅಂತಂದರೆ ಹಗ್ಲತ್ತು ಕಚ್ಚೋ ಸೊಳ್ಳೆಯಿಂದ ಬರುತ್ತೆ ಅಂತ ಹೇಳ್ತಾರೆ. ಮತ್ತು ಈ ಮಸ್ಕಿಟೋ ಬಂದುಬಿಟ್ಟು ಏನಂತ ಅಂದರೆ ಜಾಸ್ತಿ ಹಾರೋದಿಲ್ವಂತೆ, ನಮ್ಮ ಮೊಣಕಾಲಿಂದ ಕೆಳಗಡೆ ಅಷ್ಟೇ ಹಾರೋದು ಅಂತ ಹೇಳ್ತಾರೆ. ಹಾಗಾಗಿ ಕಾಲಿಗೆನೇ ಹೆಚ್ಚಾಗಿ ಕಚ್ಚೋದು ಅವು. ಆದಷ್ಟು ಎಷ್ಟಾಗುತ್ತೋ ಅಷ್ಟು ಎಚ್ಚರಿಕೆನ ವಹಿಸ್ಕೊಳ್ಳೋದು ತುಂಬಾ ಒಳ್ಳೆಯದು. ನಾನೇನೇನೆಲ್ಲ ಮಾಡ್ತೀನಿ ಅಂತಂದರೆ, ಹಾಂ ಇಲ್ಲಿ ತುಂಬ ಮೋಡ ಇದ್ದಿದ್ದರಿಂದ ಸೋಲಾರಲ್ಲಿ ನೀರು ಬಿಸಿಯಾಗಿರಲಿಲ್ಲ, ಹಾಗಾಗಿ ಸ್ನಾನಕ್ಕೆ ಪಾತ್ರೆಯಲ್ಲೇ ನೀರು ಕಾಯಿಸ್ಕೊಳ್ಳೋಣ ಅಂತ ಕಾಯಿಸ್ಕೊಳ್ಳೋದಕ್ಕೆ ಇಟ್ಟಿದ್ದೀನಿ. ಇನ್ನು ಮನೆಯ ಸುತ್ತಮುತ್ತ ಎಲ್ಲಾದರೂ ಇವಾಗ ನಾವು ಫಾಟ್ಸ್ಗಳೆಲ್ಲ ಇಟ್ಕೊಂಡಿರ್ತೀವಲ್ಲ, ಅದ್ರ ಕೆಳಗಡೆ ಟ್ರೇಸ್ ಎಲ್ಲ ಇಟ್ಟಿರ್ತೀವಲ್ಲ, ಅದರಲ್ಲೆಲ್ಲ ನೀರು ನಿಂತ್ಕೊಂಡಾಗ ಅದ್ರ ಅದರಲ್ಲೂ ಕೂಡ ಈ ಡೆಂಗ್ಯೂ ಸೊಳ್ಳೆಗಳೆಲ್ಲ ಬೆಳೀತಾ ಇರುತ್ತೆ. ಇನ್ನು ಮನೆ ಸುತ್ತಮುತ್ತ ಎಲ್ಲಾದ್ರೂ ಇತ್ತೀಚೆಗಂತೂ ಮಳೆ ಇರೋದ್ರಿಂದ ಯಾ ಎಲ್ಲಾದ್ರೂ ಒಂದು ಹತ್ರ ನೀರು ನಿಂತಿರುತ್ತೆ, ಆ ನೀರುಗಳನ್ನೆಲ್ಲ ನಾವು ಅವಾಗವಾಗ ಚೆಲ್ಲೋದು ತುಂಬಾ ಒಳ್ಳೆಯದು. ಮತ್ತು ಮನೆಯಲ್ಲೂ ಕೂಡ ಅಷ್ಟೇ, ನಾವು ಯಾವುದೇ ರೀತಿಯಾದಂಥ ವಾಟರ್ನ ಸ್ಟೋರ್ ಮಾಡಿ ಇಟ್ಟಾಗ ಸೆವೆನ್ ಡೇಸ್ಗಿಂತ ಹೆಚ್ಚಾಗಿ ಅದನ್ನು ಸ್ಟೋರ್ ಮಾಡಿ ಇಡೋದಕ್ಕೆ ಹೋಗಬಾರ್ದು.
ಇನ್ನು ಮನೆ ಒಳಗಡೆನೂ ಅಷ್ಟೇ, ಫ್ರಿಜ್ಜಲ್ಲಿ ಫ್ರಿಜ್ ಹಿಂಭಾಗ ಒಂದು ಬಾಕ್ಸಲ್ಲಿ ನೀರೆಲ್ಲ ಕಲೆಕ್ಟ್ ಆಗುತ್ತಲ್ಲ, ಅದನ್ನು ಕೂಡ ಅಷ್ಟೇ ಅವಾಗವಾಗ ತೆಗೆದುಬಿಟ್ಟು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಮತ್ತು ಈ ಸೊಳ್ಳೆಗಳು ಬರೋದು ಹೇಗೆ ಅಂತ ಅಂದರೆ, ನಾವು ಗಲೀಜು ನೀರಿರುತ್ತಲ್ಲ ಅದರಲ್ಲಿಂದ ಬರೋದಿಲ್ವಂತೆ, ಫ್ರೆಶ್ ವಾಟರಿಂದಲೇ ಈ ಸೊಳ್ಳೆಗಳು ಬರುತ್ತೆ ಅಂತ ಹೇಳ್ತಾರೆ ಇತ್ತೀಚೆ. ಜೊತೆಗೆ ಇನ್ನೊಂದು ಏನಂತ ಅಂದರೆ, ಈ ಡೆಂಗ್ಯೂಗೆ ಯಾವುದೇ ರೀತಿಯಾದಂಥ ಪರ್ಟಿಕ್ಯುಲರ್ ಆಗಿ ಮೆಡಿಸಿನ್ ಆಗಲಿ ವ್ಯಾಕ್ಸಿನ್ ಆಗಲಿ ಏನೂ ಇಲ್ಲ. ನಮಗೆ ಇವಾಗ ಜ್ವರ ಬಂತು, ಕೆಮ್ಮು ಬಂತು, ಈ ರೀತಿ ಏನಾದರೂ ಬಂದಾಗ ಆ ರೋಗದ ಗುಣಲಕ್ಷಣಗಳನ್ನು ನೋಡ್ಕೊಂಡು ಅಷ್ಟೇ ಮೆಡಿಸಿನ್ನ ಕೊಡ್ತಾ ಹೋಗ್ತಾರೆ. ಮತ್ತು ಇನ್ನೊಂದು ಮೇಯ್ನ್ ಏನು ಅಂತ ಅಂದರೆ, ಚೆನ್ನಾಗಿ ನೀರು ಕುಡಿಬೇಕು, ಬಾಡಿನ ಯಾವಾಗ್ಲೂ ಹೈಡ್ರೇಟಾಗಿ ಇಟ್ಕೋಬೇಕು. ಇದರಿಂದನೂ ಕೂಡ ಅಷ್ಟೇ ಆ ವೈರಸ್ಗಳು ಅದ್ರ ಮುಖಾಂತರ ಹೊರಗಡೆ ಹೋಗುತ್ತೆ ಅಂತ ಹೇಳ್ತಾರೆ. ಅದರಲ್ಲೂ ಬಿಸಿನೀರು ಕುಡಿಯೋದು ತುಂಬಾ ಒಳ್ಳೆಯದು. ಇನ್ನು ಮಕ್ಕಳಿಗೆ ಚೆನ್ನಾಗಿ ಕುದಿಸಿ ಹಾರಿಸಿರ್ತಕ್ಕಂಥ ನೀರನ್ನು ಕೊಡೋದು ಕೂಡ ಅಷ್ಟೇ ಒಳ್ಳೆಯದು. ಇನ್ನು ಈ ಮೋಡ ಮುಚ್ಕೊಂಡಿರೋದ್ರಿಂದ ಚಳಿ ಮತ್ತು ಈ ಮಳೆ ವೆದರಲ್ಲಿ ಏನನ್ಸುತ್ತೆ ಅಂತಂದರೆ ಹೆಚ್ಚಾಗಿ bassaru ತಿನ್ನಬೇಕು ಅನಿಸುತ್ತೆ. ಅದರಲ್ಲಿ ಇವತ್ತು ತರಕಾರಿ ತೊಗೊಳ್ಳಿಕ್ಕೆ ಹೋದಾಗ ಹೀರೆಕಾಯಿ ಫ್ರೆಶ್ ಆಗಿತ್ತು. ಆ ಹೀರೆಕಾಯಿ ನೋಡಿದ ತಕ್ಷಣ ನನಗೆ ಹೀರೆಕಾಯಿ ಬೇಳೆ ಹಾಕಿ ಬಸ್ಸಾಂಬಾರು ಮಾಡಬೇಕಪ್ಪ ಅನ್ನಿಸ್ತು. ಹಾಗಾಗಿ bassaru ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬೇಳೆನ ಬೇಯೋದಕ್ಕೆ ಅಂತ ಹೇಳ್ತಾ ಇದ್ದೆ. ಈ ಬೇಳೆ ಬಂದುಬಿಟ್ಟು ಅತ್ತೆ ಊರಲ್ಲೇ ಬೆಳೆದಿದ್ದನ್ನು ಕೊಟ್ಟಿದ್ದರು. ಹಾಗಾಗಿ ಯಾವುದೇ ರೀತಿಯಾದಂಥ ಪಾಲಿಶ್ ಆಗಲಿ ಏನೂ ಇಲ್ಲ, ಬೇಳೆ ಮಾತ್ರ ತುಂಬಾ ಚೆನ್ನಾಗಿತ್ತು. ಇನ್ನು bassaru ಮಾಡಬೇಕು ಅಂತ ಅಂದರೆ ಕುಕ್ಕರಲ್ಲೆಲ್ಲ ಇಟ್ಟರೆ ಬೇಳೆ ಎಲ್ಲ ಕಲಸೋಗ್ಬಿಡುತ್ತೆ. ಹಾಗಾಗಿ ಪಾತ್ರೆನಲ್ಲೇ ಓಪನಾಗಿ ಬೇಯಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಚೆನ್ನಾಗಿ ತೊಳ್ಕೊಳ್ತಾ ಇದ್ದೆ. ಇನ್ನು ಅಂಗಡಿನಲ್ಲಿ ತೊಗೊಬಂದಿರೋ ಬೇಳೆ ಹೇಗೆ ಅಂತಂದರೆ ಒಂದು ತ್ರೀ ಫೋರ್ ಟೈಮ್ಸ್ ಆದ್ರೂ ತೊಳೆದ್ರೆ ಒಂದು ರೀತಿ ಕಲರ್ ಥರ ಹೋಗ್ತಾನೆ ಇರುತ್ತೆ. ಬಟ್ ಇದು ಮನೆಯಲ್ಲೇ ಇರೋದ್ರಿಂದ ಆ ರೀತಿ ಏನಿಲ್ಲ, ಒಂದು ಟೂ ಟೈಮ್ಸ್ ತೊಳ್ಕೊಂಡ್ರೆ ಸಾಕು, ನೀಟಾಗಿ ಕ್ಲೀನ್ ಆಗುತ್ತೆ. ಇನ್ನು ತೊಗರಿ ಬೇಳೆನೂ ಅಷ್ಟೇ, ತುಂಬ ಟೈಮ್ ಏನು ತೊಗೊಳೋದಿಲ್ಲ ಬೇಯೋದಕ್ಕೆ. ನಾವು ಓಪನಾಗಿ ಬೇಯಿಸ್ಕೊಂಡ್ರೂ ಒಂದು ಹದಿನೈದು ನಿಮಿಷದಲ್ಲಿ ಬೇಳೆ ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ಹಾಗೆಯೇ ಬೇಳೆನ ಬೇಯೋಕ್ಕಿದ್ದಕ್ಕೆ ಇಟ್ಬಿಟ್ಟು ಈ ಕಡೆ ಹೀರೆಕಾಯಿನೂ ಸಹ ಕಟ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಈಗ ಬಸ್ಸಾಂಬಾರಿಗೆ ಕಟ್ ಮಾಡ್ತಾ ಇರೋದ್ರಿಂದ ಪಲ್ಯ ಎಲ್ಲ ಮಾಡ್ತೀವಲ್ಲ, ಹಾಗಾಗಿ ಆದಷ್ಟು ಚಿಕ್ಕದಾಗೆ ಕಟ್ ಮಾಡ್ಕೊಳ್ಳೋಣ ಅಂತ ಕಟ್ ಮಾಡ್ಕೊಳ್ತೀನಿ. ಒಂದು ದೊಡ್ಡದು ಹೀರೆಕಾಯಿ ತೊಗೊಬಂದಿದ್ದೆ, ತುಂಬ ಫ್ರೆಶ್ ಆಗಿತ್ತು. ಮತ್ತು ಬೇಳೆ ಮತ್ತು ಹೀರೆಕಾಯಿ ಎರಡೂ ಒಂದೇ ಸರಿ ಬೇಯೋದಕ್ಕೆ ಇಡೋದಿಲ್ಲ, ಒಟ್ಟಿಗೆ ಬೇಯಿಸ್ಕೊಳ್ತೀನಿ. ಆದರೆ ಬೇಳೆ ಒಂದು ಅರ್ಧ ಬೆಂದಾದ ಮೇಲೆ ನಾನು ಹೀರೆಕಾಯಿನ ಸೇರಿಸ್ಕೊಳ್ತೀನಿ. ಇಲ್ಲ ಅಂತ ಅಂದರೆ ಏನಾಗುತ್ತೆ ಅಂದರೆ ಹೀರೆಕಾಯಿ ಎಲ್ಲ ಫುಲ್ ಒಂಥರ ಕಲಸ್ದಂಗೆ ಆಗೋಗ್ಬಿಡುತ್ತೆ. ಇನ್ನು ಬೇಳೆ ಬೇಯುವಾಗಲೇ ಉಪ್ಪು ಕೂಡ ಸೇರಿಸ್ಕೊಳ್ತೀನಿ. ಬೇ ಇನ್ನು ಬೇಳೆನೂ ಒಂದು ಅರ್ಧ ಬೆಂದ್ಬಿಟ್ಟಿತ್ತು. ಆವಾಗ ನಾನು ಇಲ್ಲಿ ಹೀರೆಕಾಯಿನೂ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಪಕ್ಕದಲ್ಲಿ ನನ್ನ ಮಗನಿಗೆ ಹಾಲು ಕಾಯಿಸ್ಕೊಡೋಣ ಅಂತ ಹೇಳ್ಬಿಟ್ಟು ಹಾಲನ್ನು ಕೂಡ ಇಟ್ಟಿದ್ದೆ. ಬಸ್ಸಾಂಬಾರೆಲ್ಲ ಹೇಗೆ ಅಂತಂದರೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಮುದ್ದೆ ಜೊತೆ ಅಂತೂ ಒಳ್ಳೆ ಕಾಂಬಿನೇಷನು. ಬಟ್ ಏನಂತಂದರೆ bassaru ಮಾಡಿದಾಗ ಪಾತ್ರೆಗಳು ಸಿಕ್ಕಾಬಟ್ಟೆ ಆಗುತ್ತೆ. ಆ ಪಾತ್ರೆಗಳು ತೊಳಿಬೇಕಾದ್ರೆ ಹಾಗೆ ಅನಿಸುತ್ತೆ. ನಾವು ಆಲ್ರೆಡಿ ಪಾತ್ರೆ ತೊಳೆದಿಟ್ಟಿದ್ರು ಇನ್ನೂ ಒಂದು ಸಿಂಕ್ ಫುಲ್ ಪಾತ್ರೆ ಬೀಳುತ್ತೆ. ಏಕೆ ಅಂತಂದರೆ ಪಾತ್ರೆನ ಬೇಯಿಸ್ಕೊಳ್ಳೋದಕ್ಕೆ ಸಪ್ರೇಟು, ಮತ್ತು ಅದನ್ನು ಬಸ್ಕೋಬೇಕು, ಮಸಾಲ ರುಬ್ಕೋಬೇಕು, ಮತ್ತು ಇನ್ನೊಂದು ಪಾತ್ರೆಯಲ್ಲಿ ಒಗ್ಗರಣೆ ಹಾಕೋದು, ಹೀಗಾಗಿ ತುಂಬ ಪಾತ್ರೆಗಳಾಗುತ್ತೆ. ಇನ್ನು ಅಷ್ಟರಲ್ಲಿ ಬೇಳೆ ಮತ್ತು ಹೀರೆಕಾಯಿ ಚೆನ್ನಾಗಿ ಬೆಂದಿತ್ತು. ಇನ್ನು ಹಾಗೇನೆ ಬಿಟ್ಟರೆ ಅದು ಎಲ್ಲ ಕಲಸೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಸೋಸ್ಕೊಳ್ತಾ ಇದ್ದೀನಿ. ಸೋಸ್ಕೊಂಡು ಇಲ್ಲಿ ಮಸಾಲೆಗೆ ರುಬ್ಕೊಳ್ತೀವಲ್ಲ, ಅದಕ್ಕೆ ಸ್ವಲ್ಪ ಬೇಳೆ ಮತ್ತು ಹೀರೆಕಾಯಿ ಎರಡನ್ನೂ ರುಬ್ಕೋಬೇಕಲ್ವ, ಅದಕ್ಕೆ ಒಂದು ಎರಡು ಸೌಟಷ್ಟು ನಾನು ಏನು ಮಾಡಿದೆ ಅಂತ ಅಂದರೆ ತೆಗೆದ್ಬಿಟ್ಟು ಬೇಳೆ ಬೇಯಿಸಿದ್ಮೇಲೆ ಅದೇ ಪಾತ್ರೆಗೆ ಹಾಕಿ ತಣ್ಣಗಾಗಲಿ ಅಂತ ಹೇಳ್ಬಿಟ್ಟು ಬಿಟ್ಟೆ. ಇಲ್ಲಾಂದರೆ ಬಿಸಿದಾದರೆ ಮಿಕ್ಸಿನಲ್ಲಿ ರುಬ್ಬೋದಕ್ಕಾಗೋದಿಲ್ಲ, ಹಾಗೆಯೇ ಮಿಕ್ಸಿ ಇಟ್ಕೊಂಡಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಬನ್ನಿ bassaru ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನೋಡೋಣ. ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಒಂದು ಚಿಕ್ಕ ಗೆಡ್ಡೆ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಜಾಸ್ತಿ ಹಾಕಿದ್ರೂ ಕೂಡ ಸಾಂಬಾರು ಚೆನ್ನಾಗಿರೋದಿಲ್ಲ. ಅದಕ್ಕೆ ಒಂದು ಎರಡು ಗೆಡ್ಡೆ ಬೆಳ್ಳುಳ್ಳಿನ ಗೆಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ, ಇಲ್ಲ ಅಂತ ಅಂದರೆ ಸಿಡಿಯುತ್ತೆ ಅಂತ ಹೇಳ್ಬಿಟ್ಟು. ಅದ್ರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಮೆಣಸು ಮತ್ತು ಜೀರಿಗೆ, ಜೀರಿಗೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನೆಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹೇಗೆ ಅಂತಂದರೆ ಕಂದು ಬಣ್ಣಕ್ಕೆ ಬರೋವರೆಗೂ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಹಾಗೆ ಡೈರೆಕ್ಟು ಬೆಂಕಿಯಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎರಡೂ ಹಾಗೆಯೇ ಅದನ್ನು ಕಟ್ ಮಾಡಿದಾಗೆ ಹಾಗೇ ಸುಟ್ಕೊಂಡ್ರೆ ಅದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾನು ಮತ್ತೆ ಆ ರೀತಿ ಸುಟ್ಟರೆ ಎಲ್ಲ ಕಡೆಯೂ ಆರುತ್ತೆ ಸಿಪ್ಪೆದೆಲ್ಲ ಅಂತ ಹೇಳ್ಬಿಟ್ಟು ನಾನು ಹಾಗೆಯೇ ಬಾಣಲೆಯಲ್ಲಿ ಹುರ್ಕೊಳ್ತಾ ಇದ್ದೀನಿ. ಎರಡು ರೀತಿ ಮಾಡಿದ್ರೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಮಸಾಲೆನ ರುಬ್ಬೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಹುರ್ ಹುರ್ಕೊಂಡಿರೋದು ತಣ್ಣಗಾದ್ಮೇಲೆ ಅದನ್ನು ಇವಾಗ ರುಬ್ಬೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಆಲ್ರೆಡಿ ಬೇಳೆನ ತಣ್ಣಗಾಗ್ಲಿಕ್ಕೆ ಇಟ್ಟಿದ್ನಲ್ವ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಅರಿಶಿನ ಪುಡಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಧನಿಯಾ ಪೌಡರು, ಧನಿಯಾ ಪೌಡರ್ ಕೂಡ ಅಷ್ಟೇ ಜಾಸ್ತಿ ಹಾಕೋಬಾರ್ದು, ಹಾಗಾಗಿ ನಾನು ಒಂದು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಖಾರ ನಮ್ಮ ರುಚಿಗೆ ತಕ್ಕಂತೆ, ನಾನು ನಮ್ಮ ಮನೆಯಲ್ಲಿ ಸ್ವಲ್ಪ ಜಾಸ್ತಿನೂ ಖಾರ ಮಾಡಲ್ಲ, ಕಡಿಮೆನೂ ಖಾರ ಮಾಡೋದಿಲ್ಲ, ಹಾಗಾಗಿ ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮತ್ತು ತೆಂಗಿನಕಾಯಿನೂ ಸೇರಿಸ್ಕೊಂಡು ಇದ್ರ ಜೊತೆಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ನುಣ್ಣಗಾಗೋವರೆಗೂ ರುಬ್ಕೋಬೇಕು. ಇದು ಸಣ್ಣಗಿದ್ದಷ್ಟು ಕೂಡ ರುಚಿ ಚೆನ್ನಾಗಿರುತ್ತೆ. ಇನ್ನು ಮಸಾಲೆ ಎಲ್ಲ ರುಬ್ಕೊಂಡಾದರೆ ಇನ್ನು ಈಸಿ ಕೆಲಸ, ಸಾಂಬಾರಿಗೆ ಒಗ್ಗರಣೆ ಒಂದು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಕುದಿಸಿದ್ರೆ ಸಾಕು, ಸಾಂಬಾರು ರೆಡಿ ಆಗುತ್ತೆ. ಇನ್ನು ಇನ್ನೊಂದು ಪಾತ್ರೆಯಲ್ಲಿ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಮತ್ತು ಚ ಕುಟ್ಟಿ ಇಟ್ಕೊಂಡಿರ್ತಕ್ಕಂಥ ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೊಂಡಷ್ಟು ಒಗ್ಗರಣೆಗೆ ರುಚಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ಸಾಂಬಾರಿಗೆ ಒಣಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿನೂ ಅಷ್ಟೇ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೋಬೇಕು. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಕರಿಬೇವನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಅದನ್ನು ಫ್ರೈ ಮಾಡ್ಕೊಂಡು ಇವಾಗ ನಾನಿಲ್ಲಿ ಏನು ಮಸಾಲೆನ ರುಬ್ಬಿಟ್ಕೊಂಡಿದ್ದೆ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನು ಮಸಾಲೆನ ಸೇರಿಸ್ಕೊಂಡ ತಕ್ಷಣ ಬೇಳೆನ ಬಸ್ದು ಇಟ್ಕೊಂಡಿರ್ತೀವಲ್ವ ರಸ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮೇನ್ ಇದೇನೇ ಬೇಕಾಗಿರೋದು, ಇದಿಲ್ಲ ಅಂತಂದರೆ ಸಾಂಬಾರು ಕೂಡ ಚೆನ್ನಾಗಿರೋದಿಲ್ಲ. ಇನ್ನು ಸಾಂಬಾರು ಕನ್ಸಿಸ್ಟೆನ್ಸಿಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡು ಇನ್ನು ಉಪ್ಪನ್ನು ಅಷ್ಟೇ ನೋಡಿಕೊಂಡು ಹಾಕೋಬೇಕು. ಏಕೆ ಅಂತಂದರೆ ನಾವು ಬೇಳೆ ಬೇಯುವಾಗಲೇ ಉಪ್ಪನ್ನು ಹಾಕ್ಕೊಂಡಿರ್ತೀವಿ, ಹಾಗಾಗಿ ಸ್ವಲ್ಪ ನೋಡಿಕೊಂಡು ಹಾಕ್ಕೋಬೇಕಾಗುತ್ತೆ. ಇನ್ನು ಇದಕ್ಕೆ ಹುಣಸೆ ರಸ, ಹುಣಸೆ ರಸನ ಸೇರಿಸ್ಬಿಟ್ಟು ಚೆನ್ನಾಗಿ ಕುದಿಸಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಉಪ್ಪು ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತಾ, ಹಾಗಾಗಿ ನಾನು ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಪಕ್ಕಕ್ಕೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಈ ಕಡೆ ನಾನು ಅದ್ರ ಪಲ್ಯನೂ ಕೂಡ ಮಾಡ್ತಾಯಿದ್ದೀನಿ. ಪಲ್ಯ ಮಾಡೋದಕ್ಕೆ ಸೇಮ್ ನಾನು ಅದೇ ಕಡಾಯಿನ ತೊಗೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮತ್ತು ಸಾಸಿವೆ ಹಾಕ್ಕೊಂಡು ಈರುಳ್ಳಿ ಎಲ್ಲ ಚಿಕ್ಕದಾಗಿ ಕಟ್ ಮಾಡಿ ಜಾಸ್ತಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಈರುಳ್ಳಿ ಅದ್ರ ಜೊತೆಗೆ ಒಣಮೆಣ್ಸಿನ್ಕಾಯಿ, ಈ ಪಲ್ಯಗಳಿಗೆಲ್ಲ ಒಣಮೆಣ್ಸಿನ್ಕಾಯಿನೇ ತುಂಬ ಚೆನ್ನಾಗಿರುತ್ತೆ ಹಸಿಮೆಣ್ಸಿನ್ಕಾಯಿಗಿಂತ. ಇನ್ನು ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಎಲ್ಲ ಟ್ರಾನ್ಸ್ಪರೆಂಟ್ ಆಗಬೇಕು, ಆ ರೀತಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇನ್ನು ಇದಕ್ಕೆ ಇಂಪಾರ್ಟೆಂಟ್ ಅಂದರೆ ತೆಂಗಿನಕಾಯಿ. ತೆಂಗಿನಕಾಯಿ ಎಷ್ಟು ಜಾಸ್ತಿ ಹಾಕ್ತೀವೋ ಅಷ್ಟು ಪಲ್ಯ ಚೆನ್ನಾಗಿ ಬರುತ್ತೆ. ಕಾಳೆಲ್ಲ ಹಾಕ್ಬಿಟ್ಟು ಆಮೇಲೆ ತೆಂಗಿನಕಾಯಿ ಸೇರಿಸ್ಬಿಟ್ಟು ಹಸಿಯಾಗಿ ಒಗ್ಗರಣೆ ಮಾಡೋದಕ್ಕಿಂತ ಈ ರೀತಿ ಹಾಕ್ಬಿಟ್ಟು ತೆಂಗಿನಕಾಯಿನ ಒಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಫ್ರೈ ಮಾಡಿದರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನಂತರ ಆಲ್ರೆಡಿ ಬೇಳೆಗೆ ಇಲ್ಲೂ ಕೂಡ ಅಷ್ಟೇ ಉಪ್ಪು ಹಾಕಿರ್ತೀವಲ್ವ, ಇಲ್ಲಿ ನಾವು ಎಷ್ಟು ಜಸ್ಟ್ ಇಲ್ಲಿ ತೆಂಗಿನಕಾಯಿ ಈರುಳ್ಳಿಗೆಲ್ಲ ಎಷ್ಟು ಬೇಕೋ ಅಷ್ಟು ಒಂದು ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರ ಇಲ್ಲಿ ಬೇಯಿಸಿಟ್ಕೊಂಡಿರ್ತಕ್ಕಂಥ ಬೇಳೆ ಮತ್ತು ಹೀರೆಕಾಯಿನ ಸೇರಿಸ್ಬಿಟ್ಟು ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಪಲ್ಯನೂ ಕೂಡ ರೆಡಿ ಆಗುತ್ತೆ. ಬಿಸಿ ಬಿಸಿ ಮುದ್ದೆ ಅನ್ನ ಜೊತೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಓಕೆ ಗೈಸ್, ಇದಾಗಿತ್ತು ನನ್ನ ಇಂದಿನ ವಿಡಿಯೋ. ನಿಮಗೇನಾದ್ರೂ ಈ ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ನನ್ನ ನೆಕ್ಸ್ಟ್ ಲಾಗಲ್ಲಿ, ಅಲ್ಲಿವರೆಗೂ ಬಾಯ್.